ದಿನಾಂಕ 10/02/2026ರಂದು ಪಿರ್ಯಾದಿದಾರರಾದ ಶ್ರೀಮತಿ ನೀಲಮ್ಮ ಕೋಂ ಲೇಟ್ ಚಿರಂಜೀವಿರವರು, 52 ವರ್ಷ. ಇವರು ವಾಸವಿರುವುದು ಕೊಂಡಚರ್ಲ ಕುರುಪಲ್ಲಿ ಗ್ರಾಮ, ಪುಂಗನೂರು ಮಂಡಲಂ, ಪಲಮನೇರು ತಾಲೂಕುರವರು. ಠಾಣೆಗೆ ಹಾಜರಾಗಿ ನೀಡಿದ ದೂರಿನಲ್ಲಿ ನನಗೆ ಜಿ ಭಾಸ್ಕರ್, ಜಿ ಸುರೇಖ, ಜಿ ನವ್ಯಶ್ರೀ ಎಂಬ ಮೂವರು ಮಕ್ಕಳಿರುತ್ತಾರೆ. ನನ್ನ ಗಂಡನಾದ ಚಿರಂಜೀವಿ ಈಗ 4 ವರ್ಷಗಳ ಹಿಂದೆ ಮೃತಪಟ್ಟಿರುತ್ತಾರೆ. ನನ್ನ ಹೆಣ್ಣು ಮಕ್ಕಳು ಇನ್ನು ವ್ಯಾಸಂಗ ಮಾಡುತ್ತಿರುತ್ತಾರೆ. ನನ್ನ ಮಗನಾದ ಭಾಸ್ಕರ್ ಅವರಿಗೆ 26 ವರ್ಷ ವಯಸ್ಸಾಗಿರುತ್ತದೆ. ಭಾಸ್ಕರ್ ಅವರು ಚಾಲಕನಾಗಿ ಕೂಲಿ ಕೆಲಸ ಮಾಡುತ್ತಿದ್ನು. ದಿನಾಂಕ 8/2/2026ರಂದು ಬೆಳಗ್ಗೆ ಸುಮಾರು 8 ಗಂಟೆಯಲ್ಲಿ ನನ್ನ ಮಗನಾದ ಭಾಸ್ಕರ್ ಕೆಲಸಕ್ಕೆ ಹೋಗುವುದಾಗಿ ಹೇಳಿ ನಮ್ಮ ಮನೆಯಿಂದ ಹೋದ್ನು. ಅದೇ ದಿನ ಮಧ್ಯಾಹ್ನ ಸುಮಾರು 2:30 ಗಂಟೆಯಲ್ಲಿ ಭಾಸ್ಕರ್ ನನಗೆ ಫೋನ್ ಮಾಡಿ ಎಲ್ಲಿದ್ದೀಯಮ್ಮ ಎಂದು ಕೇಳಿದ್ನು. ಅದಕ್ಕೆ ನಾನು ಕೆಲಸಕ್ಕೆ ಹೋಗಿದ್ದೇನೆ ಎಂದು ಹೇಳಿದೆ. ನಂತರ ಅದೇ ಸಂಜೆ ಸುಮಾರು 6 ಗಂಟೆಗೆ ನಾನು ನನ್ನ ಮಗನಾದ ಭಾಸ್ಕರ್ ರವರ 7337366414 ಸಂಖ್ಯೆಯ ಮೊಬೈಲ್ ನಂಬರ್ಗೆ ಫೋನ್ ಮಾಡಿದೆ. ಭಾಸ್ಕರ್ ಫೋನ್ ತೆಗೆಯಲಿಲ್ಲ. ನಂತರ ನಾನು ಸುಮಾರು ಸಲ ಫೋನ್ ಮಾಡಿದ್ರೂ ಫೋನ್ ರಿಂಗ್ ಆಗುತ್ತಿತ್ತು. ಆದರೆ ಭಾಸ್ಕರ್ ಫೋನ್ ತೆಗೆಯಲಿಲ್ಲ. ಎಲ್ಲಿಗೋ ಹೋಗಿರಬಹುದು, ಬರುತ್ತಾನೆ ಎಂದುಕೊಂಡು ಸುಮ್ಮನಾದೆ. ದಿನಾಂಕ 10/2/2026ರಂದು ಬೆಳಗ್ಗೆ ಸುಮಾರು 8 ಗಂಟೆಯಲ್ಲಿ ನಾನು ನಮ್ಮ ಊರಿನಲ್ಲಿ ನಮ್ಮ ಮನೆಯಲ್ಲೇ ಇದ್ದಾಗ ಹೆಬ್ಬಣಿ ಗ್ರಾಮದಲ್ಲಿನ ಮೊಬೈಲ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿರುವ ನಮ್ಮ ಗ್ರಾಮದ ವೆಂಕಟರೆಡ್ಡಿ ಬಿನ್ ಶ್ಯಾಮ್ ರಾಜ್ ಎಂಬುವರು ನಮ್ಮ ಮನೆಯ ಬಳಿಗೆ ಬಂದು ಹೆಬ್ಬಣಿ ಗ್ರಾಮದ ಬಳಿ ಭಾಸ್ಕರ್ ಸತ್ತು ಹೋಗಿರುತ್ತಾನೆ ಎಂದು ಹೇಳಿದ್ನು. ಕೂಡಲೇ ನಾನು ಮತ್ತು ನನ್ನ ತಮ್ಮನಾದ ನರೇಶ್ ಬಾಬುರವರು ದ್ವಿಚಕ್ರ ವಾಹನದಲ್ಲಿ ಹೆಬ್ಬಣಿ ಗ್ರಾಮದ ಬಳಿಗೆ ಬಂದು ನೋಡಲಾಗಿ ಹೆಬ್ಬಣಿ ಗ್ರಾಮದ ಜಿಯೋ ಪೆಟ್ರೋಲ್ ಬಂಕ್ ಬಳಿ ಇರುವ ಹೆಬ್ಬಣಿ ಗ್ರಾಮದ ನಾಗಮ್ಮರವರ ಬೀಡು ಜಮೀನಿನಲ್ಲಿ ನನ್ನ ಮಗನಾದ ಭಾಸ್ಕರ್ ಅವರ ಹೆಣ ಬಿದ್ದಿತ್ತು. ಭಾಸ್ಕರ್ ಅವರ ಕುತ್ತಿಗೆಯ ಬಲಭಾಗದಲ್ಲಿ ಕತ್ತರಿಸಿದಂತಹ ಗಾಯ, ಎದೆಯ ಮೇಲೆ ಮತ್ತು ಬೆನ್ನಿನ ಮೇಲೆ ತಿವಿದಂತಹ ಗಾಯಗಳು ಆಗಿದ್ವು. ನನ್ನ ಮಗನ ಬಾಬತ್ತು AP 9 BV 6426 ನೋಂದಣಿ ಸಂಖ್ಯೆಯ ದ್ವಿಚಕ್ರ ವಾಹನ ಪಕ್ಕದಲ್ಲೇ ಹುಣಸೆ ಮರದ ಕೆಳಗೆ ಬಿದ್ದಿತ್ತು. ದಿನಾಂಕ 8/2/2026ರಂದು ಮಧ್ಯಾಹ್ನ 2:30ರಿಂದ ದಿನಾಂಕ 10/2/2026ರಂದು ಬೆಳಗ್ಗೆ 8 ಗಂಟೆ ಮಧ್ಯೆ ಯಾರೋ ದುಷ್ಕರ್ಮಿಗಳು ಯಾವುದೋ ಕಾರಣಕ್ಕೆ ಯಾವುದೋ ಹರಿತವಾದ ಆಯುಧದಿಂದ ನನ್ನ ಮಗನಾದ ಭಾಸ್ಕರ್ ಅವರ ಕುತ್ತಿಗೆಯ ಬಳಿ ಕತ್ತರಿಸಿ ಎದೆ ಮತ್ತು ಬೆನ್ನಿನ ಭಾಗದಲ್ಲಿ ತಿವಿದು ಕೊಲೆ ಮಾಡಿರುತ್ತಾರೆ ಎಂದು ದೂರು ಸಲ್ಲಿಸಿದ್ದಾರೆ.